ಇದು ಅಂತಿಂಥ ಸ್ಥಳವಲ್ಲ. ಕರ್ನಾಟಕದ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದ ಸಾಹಸಕ್ಕೆ, ಶೌರ್ಯಕ್ಕೆ, ಶಕ್ತಿಗೆ, ನೆಲದ ಭಕ್ತಿಗೆ ಸಾಕ್ಷಿಯಾದ ವೀರರು ಹುಟ್ಟಿದ, ನಡೆದಾಡಿದ, ಹೋರಾಡಿದ ಸ್ಥಳ. ರಾಜವೈಭವದ ದಿನಗಳಿಂದ ಹಿಡಿದು ರಕ್ತ ಚರಿತ್ರೆಯ ದುರಂತ ಅಧ್ಯಾಯಕ್ಕೂ ಕಾರಣವಾಗಿದೆ. ಮಳೆ ಸಿಡಿಲಿಗೂ ಬಗ್ಗದ, ಬಿಸಿಲಿಗೂ ಜಗ್ಗದ ಉಕ್ಕಿನ ಕೋಟೆ ಇದು. ಚಿತ್ರದುರ್ಗದ ಕಲ್ಲಿನ ಕೋಟೆ, ಮದಕರಿ ನಾಯಕ ಆಳಿದ ಏಳು ಸುತ್ತಿನ ಕೋಟೆ. ಚಿತ್ರದುರ್ಗ ಮೌರ್ಯ ವಂಶದ ಆಡಳಿತಕ್ಕೆ ಒಳಪಟ್ಟಿತ್ತು ಅನ್ನೋದನ್ನ ಭಾರತದ ಇತಿಹಾಸ ಹೇಳುತ್ತೆ. ನಂತರದ ದಿನಗಳಲ್ಲಿ ಶಾತವಾಹನರು, ರಾಷ್ಟ್ರಕೂಟರು, ಕದಂಬರು, ಕಾಲಾನುಕ್ರಮೇಣ ವಿಜಯನಗರ ಅರಸರ ಆಳ್ವಿಕೆಗೆ ಚಿತ್ರದುರ್ಗ ಒಳಪಟ್ಟಿತ್ತು. ಪ್ರವರ್ಧಮಾನಕ್ಕೆ ಬಂದದ್ದು ವಿಜಯನಗರ ಅರಸರ ಸಾಮಂತರಾಗಿದ್ದ ತಿಮ್ಮಣ್ಣ ನಾಯಕ ಕಾಮಗೇತಿ ರಾಜವಂಶದ ಮೂಲಕ ಚಿತ್ರದುರ್ಗವನ್ನ ಆಳೋದಕ್ಕೆ ಆರಂಭಿಸಿದಾಗ. ನಾಯಕ ಅರಸರ ಕಾಲಘಟ್ಟದಲ್ಲಿ ಈ ಕಲ್ಲಿನ ಕೋಟೆ ಇನ್ನಷ್ಟು ಸದೃಢವಾಗಿ, ಸುರಕ್ಷಿತವಾಗಿ ಬೆಳೀತಾ ಬಂತು. ಓಬಣ್ಣ ನಾಯಕ, ಕಸ್ತೂರಿ ರಂಗನಾಯಕ, ಮದಕರಿ ನಾಯಕ, ಹೀಗೆ ಈ ಕಲ್ಲಿನ ಕೋಟೆಯೊಳಗೆ ನಾಯಕ ವಂಶಸ್ಥರು ರಾಜಸಿಂಹಾಸನದಲ್ಲಿ ಕುಳಿತು ರಾಜವೈಭವದಿಂದ ಮೆರೆದಿದ್ದಾರೆ. ಕೊನೆಗೆ ಹೈದರಾಲಿಯ ದಾಳಿಯಿಂದಾಗಿ ಮದಕರಿ ನಾಯಕನ ಅಂತ್ಯವಾಗಿ ಚಿತ್ರದುರ್ಗದ ಕಲ್ಲಿನ ಕೋಟೆಯ ರಾಜಾಡಳಿತ ರಕ್ತಸಿಕ್ತ ಅಂತ್ಯವನ್ನ ಕಾಣ್ತು. ಅದಾಗಿ ಎರಡು ಶತಮಾನಗಳು ಕಳೆದಿವೆ. ಇಂದಿಗೂ ಆ ದಿನಗಳ ಕುರುಹನ್ನ ತಿಳಿಸುವ ಅದೆಷ್ಟೋ ಪಳೆಯುಳಿಕೆಗಳು ಇಲ್ಲಿವೆ. ಎರಡೂವರೆ ಶತಮಾನಗಳ ಹಿಂದೆ ಇಲ್ಲೆಲ್ಲ ಸೈನಿಕರು, ಜನಸಾಮಾನ್ಯರು, ರಾಜಮನೆತನದವರು ಓಡಾಡ್ತಾ ಇದ್ದದ್ದು, ಹಬ್ಬ ಹರಿದಿನಗಳ ಆಚರಣೆ, ಪೂಜೆ ಪುನಸ್ಕಾರಗಳು, ಮನೆಗಳು, ಅರಮನೆ, ಕಟ್ಟುಕಟ್ಟಳೆಗಳು, ಒಮ್ಮೆ ಸಂಭ್ರಮ, ಮತ್ತೊಮ್ಮೆ ಭಯ, ಹೋರಾಟ, ಸೋಲು, ಗೆಲುವು, ಶತ್ರುಗಳ ದಾಳಿ, ಗೆಲುವಿನ ವಿಜಯೋತ್ಸವ, ಇದೆಲ್ಲದಕ್ಕೂ ಇಲ್ಲಿನ ಕಲ್ಲು ಬಂಡೆಗಳು ಇಂದಿಗೂ ಮೂಕ ಸಾಕ್ಷಿಗಳಾಗಿವೆ. ಒನಕೆ ಓಬವ್ವನ ಸಾಹಸದ ಕತೆ, ಮದಕರಿ ನಾಯಕನ ಧೈರ್ಯ, ಶೌರ್ಯ. ನಾಗರಹಾವು ಸಿನಿಮಾದಲ್ಲಿ ಪುಟ್ಟಣ್ಣ ಕಣಗಾಲವರು ಈ ಕಲ್ಲಿನ ಕೋಟೆಯ ವೈಭವವನ್ನ ಮೊದಲ ಬಾರಿಗೆ ಸಿನಿಮಾ ಮೂಲಕ ಇಡೀ ಕರುನಾಡಿಗೆ ತೋರಿಸ್ತಾರೆ. ತರಾಸು ಅವರು ಚಿತ್ರದುರ್ಗದ ನಾಯಕರ ವಂಶದ ರಾಜಮನೆತನದ ಕಥೆಯನ್ನ ಕಣ್ಣಿಗೆ ಕಟ್ಟುವ ಹಾಗೆ ಕಾದಂಬರಿಗಳ ಮೂಲಕ ಬರೆದಿದ್ದಾರೆ. ಇತಿಹಾಸದ ದಿನಗಳನ್ನ ರಿವೈಂಡ್ ಮಾಡೋ ಅವಕಾಶ ನಮ್ಗೇನಾದ್ರೂ ಸಿಕ್ಕಿದ್ರೆ, ಒಮ್ಮೆ ಆ ದಿನಗಳಿಗೆ ಹೋಗಿ ಬರೋ ಅವಕಾಶ ಏನಾದ್ರೂ ಸಿಕ್ಕಿದ್ರೆ ಆ ದಿನಗಳು ಹೇಗಿತ್ತು ಅನ್ನೋದನ್ನ ನೋಡ್ಕೊಂಡು ಬರಬಹುದಿತ್ತು ಅಂತ ಇಲ್ಲಿಗೆ ಬಂದಾಗ ಮನಸ್ಸು ಹೇಳತ್ತೆ. ಏನೇ ಇರಲಿ, ಕರ್ನಾಟಕದ ಹೆಮ್ಮೆ ಈ ನಮ್ಮ ಕಲ್ಲಿನ ಕೋಟೆ.